ವಸಂತ ಕಾಲದ ಆಗಮನ ಮತ್ತು ಚಳಿಗಾಲದ ಅಂತ್ಯದಲ್ಲಿ ಬರುವ ಒಂದು ವಿಶಿಷ್ಟವಾದ ಹಬ್ಬ ಅಂದರೆ ಹೋಳಿ ಹಬ್ಬ. ಹೋಳಿ ಹಬ್ಬ ಸಂತಸ ಸಂಭ್ರಮದಿಂದ ಆಚರಿಸುವಂತಹ ಹಬ್ಬ. ಅದಕ್ಕೆ ಐತಿಹಾಸಿಕ ಹಿನ್ನೆಲೆಯೂ ಇದೆ. ಕಾಮನನ್ನು ಸುಡುವಂತಹ ಹಬ್ಬ. ಈ ಹಬ್ಬವನ್ನು ಅನೇಕ ಆಚರಣೆಗಳಿಂದ ನಾವು ಆಚರಿಸ್ತೇವೆ. ಹೋಳಿ ಬಣ್ಣಗಳನ್ನು ವಿವಿಧ ಬಣ್ಣಗಳಿಂದ ಹಾಕುವ ಮೂಲಕ, ಹಾಗೆಯೇ ಕಾಮನನ್ನು ಸುಡುವಂತಹ ಪ್ರಕ್ರಿಯೆ, ಈ ರೀತಿ ನಾವು ಆಚರಿಸ್ತೇವೆ. ನನ್ನ ಪ್ರಾರ್ಥನೆ ಇಷ್ಟೇ, ಈ ಬಾರಿ ಜಲದ ಬಹುದೊಡ್ಡ ಕ್ಷಾಮ ಎದುರಿಸ್ತಾ ಇರೋದ್ರಿಂದ ನಾವು ಹೆಚ್ಚು ನೀರನ್ನು ಬಳಸೋದು ಬೇಡ. ಪ್ರಕೃತಿಗೆ ಅನುಗುಣವಾಗಿ, ಪ್ರಕೃತಿ ಸ್ನೇಹಿಯಾದಂಥ ರೀತಿಯಲ್ಲಿ ನಾವು ಹೋಳಿ ಹಬ್ಬವನ್ನು ಆಚರಿಸೋಣ. ಸುಡುವಂತಹ ವಸ್ತುಗಳು ಸಹ ಅದು ರಾಸಾಯನಿಕ ವಸ್ತುಗಳಾಗಬಾರದು, ಪರಿಸರವನ್ನು ಹಾಳು ಮಾಡಬಾರದು. ನಾವು ಈ ಹೋಳಿ ಹಬ್ಬವನ್ನು ಬಹಳ ಪ್ರೀತಿಯಿಂದ, ಗೌರವದಿಂದ ಆಚರಿಸೋಣ. ಹೆಚ್ಚು ಹೆಚ್ಚು ರಾಸಾಯನಿಕ ಬಣ್ಣಗಳನ್ನು ಬಳಸದೆ ಪ್ರೀತಿ ಅನ್ನುವ ಬಣ್ಣದಿಂದ ಈ ಹೋಳಿ ಹಬ್ಬವನ್ನು ನಾವು ಆಚರಿಸೋಣ. ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ನಮಸ್ಕಾರ.